ನೋಡಿ, ರಾಜ್ಕುಮಾರ್ ಅವರು ಅವರ ಫೋಟೋಸ್ ಎಷ್ಟು ಜನ ತೆಗೆದಿರ್ಬೋದು? ಸಾವಿರ ಸಾವಿರ ಗಟ್ಟಲೆ ಜನ ತೆಗೆದಿದ್ದಾರೆ. ಅವ್ರಿಗೆ ನನ್ನ ಫೋಟೋ ಇಷ್ಟ ಆಗಿ ಆಮೇಲೆ ಏನಾದ್ರು ಫೋಟೋ ಏನೋ ತೆಗಿಬೇಕು ಅಂದಾಗ ಪ್ರವೀಣ್ ನಾಯಕ್ ಕರಿ ಪಾರ್ವತಿ ಅಂತ ಹೇಳೋಷ್ಟು ಮಟ್ಟಿಗೆ ಇಂಪ್ರೆಸ್ ಮಾಡೋಕೆ ನಾನು ಏನು ಮಾಡಿದೆ ಅಂತ ಯೋಚನೆ ಮಾಡಿದೆ. ನಾನು ಆ್ಯಕ್ಚುಲಾಗಿ ಪುಸ್ತಕ ಬರೆದೆ, ರಾಜ್ಕುಮಾರ್ ಒಂದು ಬೆಳಕು ಅಂತ. ಸುಮಾರು 10,000 ಮೇಲೆ ಫೋಟೋ ತೆಗ್ದೀನಿ ನಾನು ರಾಜ್ಕುಮಾರ್. ಅದರಲ್ಲಿ ಒಂದಷ್ಟು ಪಿಕ್ಟೋರಿಯಲ್ ಬುಕ್, ಅದು ಕಾಫಿ ಟೇಬಲ್ ಬುಕ್. ಚಿತ್ರಗಳು ಜಾಸ್ತಿ, ವಿಷಯಗಳು ಬರ್ತಾ ಹೋಗುತ್ತೆ ಏನು ಅಂತ ಆ ಫೋಟೋಗೆ ಸಂಬಂಧಪಟ್ಟಂಗೆ. ಅದಕ್ಕೆ ಮುನ್ನುಡಿ ಬರೆಯೋದಕ್ಕೆ ಪಾರ್ವತಮ್ಮ ಅವ್ರು ಕೇಳಿದೆ. ಅವಾಗ ಇರಲಿಲ್ಲ ರಾಜ್ಕುಮಾರ್ ಅವರು. ಬರೀತೀರಮ್ಮ ಅಂತಂದು. ನಾನು ಹೇಳ್ತೀನಪ್ಪ, ನೀನು ಬರ್ಕೊಂಡು ಹೋಗು ಅಂತ. ಈಗ ನನಗೆ ಬರ್ಕೊಂಡು ಕೂತ್ಕೊಳ್ಳೋದು ಕಷ್ಟ, ನಾನು ಹೇಳ್ತೀನಿ ಅಂದರೆ ಆಯಿತು ಅಂತ ಬರೀತಾ ಹೋದೆ. ಅದ್ರ ಮಧ್ಯೆ ಒಂದು ಮಾತು ಹೇಳಿದೆ ನಾನು, ಅಮ್ಮ ಎಷ್ಟು ಜನ ರಾಜ್ಕುಮಾರ್ ಅವ್ರ ಫೋಟೋ ತೆಗ್ದಿದ್ದಾರೆ, ಎಷ್ಟು ಜನ ರಾಜ್ಕುಮಾರ್ ಪರಿಚಯ ಇರೋರು, ಲಕ್ಷ ಲಕ್ಷ ಜನ. ಅದಂತ ಬುಕ್ ಬರಿತಾ ಬರಿತಾ ಅಂದ್ಕೊಂಡು ಎಷ್ಟು ಪ್ರೀತಿ ಕೊಟ್ಬಿಟ್ರು ನನಗೆ, ಎಷ್ಟು ಗೌರವ ಕೊಟ್ಟರು, ಇದೆಲ್ಲ ಹೇಗೆ ಸಾಧ್ಯ ಆಯಿತು ನನಗೆ ಇವಾಗಲೂ ಅರ್ಥ ಆಗಿಲ್ಲಮ್ಮ ಅಂತಂದರೆ. What is the reason behind it ಅಂತ, ಏನು ಕಾರಣ ಇರ್ಬೋದು ಅಂತ ಗೊತ್ತಾಗಿಲ್ಲ ಅಂತ. ಅವರೊಂದು ಮಾತು ಹೇಳಿದ್ರು, ನನಗೆ ಗೊತ್ತಾಗಿದೆ ಪ್ರವೀಣ್ ಅಂತ. ಏನು ಅಂತ ನನಗೆ ಕ್ಯೂರಿಯಾಸಿಟಿ, ನನಗೆ ಗೊತ್ತಿಲ್ಲ ಇವ್ರಿಗೇನು. ಅವ್ರು ಹೇಳಿದ್ರು, ಮೊದಲನೇ ಸಲ ನೀವು ಬಂದಾಗ ರಾಜ್ಕುಮಾರ್ ಅವರ ಭಾವಚಿತ್ರ ಸೆರೆ ಹಿಡಿಲಿಲ್ಲ, ಅವ್ರ ಹೃದಯನೇ ಸೆರೆ ಹಿಡಿದ್ಬಿಟ್ರಿ ಅಂತ. ನೋಡಿ ಎಂಥ ಮಾತು ಪಾರ್ವತಮ್ಮ ಹೇಳಿದ್ರು. ನಾನು ನೋಡಪ್ಪ, ಅವ್ರು ಯಾರು ಇಷ್ಟಪಡ್ತಾರೋ ಅವ್ರು ನನಗೂ ಇಷ್ಟ ಅಷ್ಟೇ. ನಾನು ಯಾಕಂದ್ರೆ ಅವ್ರು ತುಂಬ ಓದ್ದವರು, ತಿಳ್ಕೊಂಡವರು, ಬುದ್ಧಿವಂತರು, ಓದಿಲ್ಲ ಅವರು, ತಿಳ್ಕೊಂಡವರು. ಅವ್ರು ಏನಾದ್ರು ಯೋಚನೆ ಮಾಡಿ ಯಾರನ್ನ ಇಷ್ಟಪಟ್ಟರೆ ಅವ್ರು ಕರೆಕ್ಟ್. ಆದ್ದರಿಂದ ನೀನು ನನಗೂ ತುಂಬ ಇಷ್ಟ ಆಗ್ಬಿಟ್ಟೆ ಅಂತಂದ್ರು. ಈ ರೀತಿ ನೋಡಿ, ಒಂದು ನಾನು ಹೇಳೋದಷ್ಟೇ, ಒಂದು ಒಳ್ಳೆತನ ಅಂತಿದ್ರಿದ್ದಲ್ಲ. ನಾನು ಸಾಧಾರಣವಾಗಿ ಯಾರ ಜೊತೆ ಜಗಳ ಮಾಡೋಕ್ಕೆ ಹೋಗಲ್ಲ, ಕಿರಿಕಿರಿ ಮಾಡಲ್ಲ. ನಾನು ದೇವ್ರ ಮೇಲೆ ಭಾರ ಹಾಕ್ಬಿಡೋ ಮನುಷ್ಯ ಮೊದಲಿಂದ. ನನಗೆ ಬೇಕಾಗಿಲ್ಲ ಈ ಕಿರಿಕಿರಿಗಳು. ನಾನು ಆರಾಮಾಗಿ ಬದುಕೊಂಡು ಬಂದವನು. ನನಗೆ ಟೆನ್ಷನ್ ಅಂತ ಮಾಡ್ಕೊಳ್ಳೋಕೆಲ್ಲ ಆಗೋದೇ ಇಲ್ಲ. ಈ ಬೇಕಾದ್ರೆ ಕಾಂಪ್ರಮೈಸ್ ಆಗ್ಬಿಡ್ತೀನಿ ಕೆಲವು ಕಡೆ, ಯಾವುದಾ ದೇವ್ರು ನೋಡ್ಕೋತಾರೆ ಬಿಡು ಅಂತ. ಈ ಥರ ನಾನು ಎಲ್ಲೂ ಕಿರಿಕಿರಿ ಇಲ್ಲ, ಎಲ್ಲ ಆರ್ಟಿಸ್ಟ್ಗಳು ಚೆನ್ನಾಗಿದ್ದೆ. ಅದರಿಂದ ರಾಜ್ಕುಮಾರ್ ಅವ್ರದ್ದು ಈ ಥರ ಆಯಿತು. ಇದಕ್ಕಿಂತ ಹೆಚ್ಚಾಗಿ ತುಂಬ ಮಾತಾಡ್ತಿದ್ವಿ ನಾವು, ಗಂಟೆಗಟ್ಟಲೆ ಮಾತಾಡ್ತಾ ಇದ್ವಿ. ನಾನು ಹೊರಡ್ತೀನಿ ಅಂದರೆ ಇನ್ನೊಂದು ಕಾಫಿ ಇರೋದು, ಆಯ್ತು ಸರ್ ಅಂತ ತಿರ್ಗಾ ಒಂದು ಕಾಫಿ ಬರೋದು, ತಿರ್ಗಾ ಕೂತ್ಕೊಂಡು ಮಾತಾಡ್ತಿದ್ವಿ. ವೀರಪ್ಪನಿಂದ ಬಂದಮೇಲೆ ನೋಡಿ, ನಾನು ಪ್ರತಿ ದಿವಸ ಹೋಗ್ತಾ ಇದ್ದೆ. ಮಧ್ಯಾಹ್ನ ನಮ್ದು ಅವಾಗೆಲ್ಲ ಹನುಮಾನ್ ನಗರ ಸ್ಟುಡಿಯೋ ಇತ್ತು, ಮಧ್ಯಾಹ್ನ ಕ್ಲೋಸ್. ಅಲ್ಲೆಲ್ಲ ಗಾಂಧಿ ಬಜಾರಲ್ಲಿ ಅವಾಗ ಅದೇ ಸಿಸ್ಟಮ್. ಅಂದರೆ ಮೊದಲಿಂದ ಏನಂದರೆ ಮಧ್ಯಾಹ್ನ ಎಲ್ಲ ಊಟ ಮಾಡೋದು, ಮಲ್ಕೊಳ್ಳೋದು, ಸ್ವಲ್ಪ ರೆಸ್ಟ್ ತೊಗೊಳ್ಳೋದು, ಬರೋದು, ಸಾಯಂಕಾಲ ಓಪನ್ ಮಾಡೋದು. ಗಾಂಧಿ ಬಜಾರ್ಲೂ ಹಾಗೆ ಇತ್ತು. ಈಗೆಲ್ಲ ಸ್ವಲ್ಪ ಓಪನ್ ಇರ್ತವೆ, ಆದರೂ ಮುಚ್ಚೋರು ಇದ್ದಾರೆ. ಸೊ ಆ ಟೈಮಲ್ಲಿ ರಾಜ್ಕುಮಾರ್ ಅವ್ರ ಮನೆಗೆ ಹೋಗ್ಬಿಟ್ಟು ಒಂದಷ್ಟು ಹೊತ್ತು ಮಾತಾಡಿ, ಯಾಕಂದ್ರೆ ಪಾರ್ವತಮ್ಮ ಹೇಳಿದ್ರು ಬರ್ತಾ ಇರಪ್ಪ ನಿನಗಾಗ. ಯಾಕಂದ್ರೆ ವೀರಪ್ಪನಿಂದ ಬಂದಮೇಲೆ ಸ್ವಲ್ಪ ಅವರು ಸೈಲೆಂಟ್ ಆಗ್ಬಿಟ್ಟಿದ್ರು, ಒಂದು ಸ್ವಲ್ಪ ಜಾಸ್ತಿ ಮಾತಾಡ್ತಿರ್ಲಿಲ್ಲ. ಅದಕ್ಕೆ ನೀನು ಬಾಪ, ನೀನು ಬಂದರೆ ಮಾತಾಡ್ತಾರೆ ಅಂತ ನಾನು ಹೋಗ್ತಾ ಇದ್ದೆ. ಹೋದಾಗೆಲ್ಲ ನೋಡಿ ಅಲ್ಲಿರೋ ವಿಷಯ ಇಷ್ಟೇ, ಅವ್ರಿಗೆ ಅವ್ರ ಖುಷಿ ಕೊಡೋಂಥ ವಿಷಯಗಳು ಕೆಲವು ನನಗೆ ಗೊತ್ತು ಏನು ಅಂತ. ಅವ್ರ ತಾಯಿ ಬಗ್ಗೆ ಮಾತಾಡಿದ್ರೆ ಮೈ ಮರೆತು ಹೋಗ್ಬಿಡ್ತಾರೆ ಅವರು. ಅಭಿಮಾನಿಗಳ ಬಗ್ಗೆ ಮಾತಾಡಿದ್ರೆ ಆ ಅಂತ ಯಾವ್ಯಾವ್ದು ಎಕ್ಸಾಂಪಲ್ಗಳೆಲ್ಲ ಜ್ಞಾಪಕ ಇಟ್ಕೋತಾರೆ, ಜ್ಞಾಪಿಸ್ಕೋತಾರೆ. ಈ ಥರ ಮಾಡಿ ನಾನು ಹೋಗಿ ಬರ್ತಾ ಇದ್ದೆ. ಕೊನೆಗೆ ಒಂದು ದಿವಸ ರಾಜ್ಕುಮಾರ್ ಅವ್ರು ಕೇಳಿದ್ರು, ಹೇಗೆ ಬರ್ತಿದ್ದೀರಾ ಅಂತ. ನಾನು ಟೂ ವೀಲರಲ್ಲಿ ಬರ್ತಾ ಇದ್ದೀನಿ ಸರ್.
ಇಲ್ಲ ಇಲ್ಲ, ನಾಳೆಯಿಂದ ನಾನು ಕಾರ್ ಕಳಿಸ್ತೀನಿ, ನೀವು ಕಾರಲ್ಲೇ ಬನ್ನಿ. ಇಲ್ಲ ಬೇಡ ಸರ್ ಅಂತ. ಹನುಮಂತು ಅಂತ ಡ್ರೈವರು, ಹನುಮಂತಿಗೆ 4 ಟ್ರಿಪ್ ಆಗುತ್ತೆ, ಅವ್ನಿಗೆ ಕರ್ಕೊಂಬರಕ್ಕೆ ಬರಬೇಕು, ವಾಪಸ್ ಬರಬೇಕು, ಇಲ್ಲಿ ಮಾತು ಮುಗಿಸಿ ಮತ್ತೆ ಬಿಡಕ್ಕೆ ಹೋಗ್ಬೇಕು, ಮತ್ತೆ 4 ಟ್ರಿಪ್, ನಂದು 2 ಟ್ರಿಪ್ ಅಂತ. ಅಲ್ಲಲ್ಲ, ನೀವು ಬರ್ಬೋದು, ನಿಮ್ಗೆ ಆ ಶಕ್ತಿ ಇದೆ, ಅದೆಲ್ಲ ನಾನು ಹೇಳಿದ್ದು. ನಮಗೆ ಬೇಕಾದ್ರೆ ನಾವು ಕರೆಸ್ಕೊಳ್ಳೋದು ಮರ್ಯಾದೆ ಅದು. ಇಷ್ಟೆಲ್ಲ ನಾನು ಅದೇನು ಅಂದ್ಕೊಂಡಿದ್ದೀನಿ, ಏನು ಅಂಥದ್ದೇನು ನಾನು ಮಾಡಿದ್ದೀನಿ, ಯಾವ ರೀತಿಲಿ ನಾನು ಸ್ಪೆಷಲ್ ಅಂತ ನಂಗೆ ಗೊತ್ತಿಲ್ಲ. ಬಟ್ ಆಮೇಲೆ ನನಗೆ ಅರ್ಥ ಆಗ್ತಾ ಬಂತು, ಒಂದು ಮಾತುಗಳಾಡೋದಿದೆಯಲ್ಲ, ನಾನು ಸ್ವಲ್ಪ ನೇರವಾಗಿ ಮಾತಾಡೋ ಮನುಷ್ಯ, ಆರಾಮಾಗೆಲ್ಲ ವಿಷಯ ಹೇಳ್ತಾ ಇದ್ದೆ, ಅವ್ರ ಜೊತೆ ಚರ್ಚೆ ಆಗ್ತಾ ಇತ್ತು. ಅವ್ರಿಗೆಲ್ಲ ಮೇಲೆ ನಿಮ್ಮ ನಿಮ್ಮ ಬೇರೆದೇ ಒಂದು ದೃಷ್ಟಿಕೋನದಲ್ಲಿ ನೋಡ್ತೀರಿ, ಚೆನ್ನಾಗಿದೆ ನಿಮ್ಮ ಮಾತು ಅಂತ ಈ ಥರ ಹತ್ರ ಆಗ್ತಾ ಹೋದರು.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.